ಹಲೋ ಫ್ರೆಂಡ್ಸ್, ಇವತ್ತು ನಾವು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳುವ. ಕುಕ್ಕರಿಗೆ ನಾನು ಸಿಪ್ಪೆ ಸುಲಿದಿರುವ ನುಗ್ಗೆಕಾಯಿ ಎರಡು ಹಾಕ್ಕೊಳ್ತಾ ಇದ್ದೇನೆ. ಅದ ನಂತರ ಒಂದು ದೊಡ್ಡ ಗಾತ್ರದ ಟೊಮೆಟೊ ಹಣ್ಣನ್ನು ಕಟ್ ಮಾಡ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೇನೆ. ಅದರ ನಂತರ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು, ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಪ್ಲಸ್ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಡು, ಇದೆಲ್ಲ ಬೇಯಲಿಕ್ಕೆ ನಮಗೆ ಎಷ್ಟು ನೀರು ಬೇಕಾಗುತ್ತೆ ಅದು ನೀರು ಸೇರಿಸ್ಕೊಂಡು ಒಂದು ಮಿನಿಮಮ್ ಅಂದರೂ ಒಂದು ಐದು ವಿಸಿಲ್ ಆದರೂ ನಾವು ಇದನ್ನು ಕೂಗಿಸ್ಕೋಬೇಕು. ಜಾಸ್ತಿ ಸಹ ಸ್ವಲ್ಪ ಕೂಗಿಸ್ಕೋಬೋದು, ಏನಾಗಲ್ಲ. ಸ್ವಲ್ಪ ಸ್ವಲ್ಪ ಜಾಸ್ತಿ ಮ್ಯಾಶ್ ಆದರೆ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರ್ನ ಮುಚ್ಚಳ ಮುಗಿಸ್ಕೊಂಡು ನಾನೊಂದು ಸೆವೆನ್ ವಿಸಿಲ್ ತೆಗೆದಿದ್ದೇನೆ. ಸೈಡಲ್ಲೇ ರಸಂ ಪೌಡರ್ ಮಾಡುವ ಒಂದು ಕುಕ್ಕ ಮಿಕ್ಸರ್ ಒಂದು ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಅಂದರೆ ಪೆಪ್ಪರ್, ಅದ ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ತಗೊಂಡಿದ್ದೇನೆ, ಹಾಕ್ಕೊಂಡಿದ್ದೇನೆ. ಅದ ನಂತರ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ಎಸಳು ಹಾಕ್ಕೊಳ್ತಾ ಇದ್ದೇನೆ. ಇದು ಮಿಕ್ಸ್ ಹಾಕಿ ಮಿಕ್ಸರಲ್ಲಿ ನೈಸ್ ಮಾಡೋದು ಬೇಡ, ಸ್ವಲ್ಪ ಗರಿಗರಿಯಾಗಿ ತೀರ್ಸೋಣ. ಪಲ್ಸ್ ಮೋಡಲ್ಲೇ ಇದು ಮಾಡಿಕೊಂಡು ಇದು ಮಿಶ್ರಣ ರೆಡಿ ಮಾಡಿ, ಇದು ನೋಡಿ ಗರಿ ಗರಿ ಆಗಿದೆ. ಸೊ ಇಷ್ಟೊತ್ತಿಗೆ ನಂದು ಒಂದು ಏಳು ವಿಸಿಲ್ ಆಗಿ ಕುಕ್ಕರ್ದು ಆವಿಯೆಲ್ಲ ಹೋಗಿತ್ತು. ನೋಡುವ ಏನಾಗಿದೆ ಅಂತ ನೋಡಿ, ಫುಲ್ಲು ಬೆಂದಿದೆ. ಸೊ ಇದೇನು ಮಾಡಬೇಕಂದ್ರೆ ಇದೆಲ್ಲ ತೆಗೆದು ಇವಾಗ ಒಂದು ಮಿಕ್ಸರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಇದು ಪ್ಯೂರಿ ಥರ ಗ್ರೈಂಡ್ ಮಾಡ್ಕೋಬೇಕು. ಈಗ ಮಿಕ್ಸರಿಗೆ ಹಾಕ್ಕೊಳ್ತಾ ಇದ್ದೇನೆ. ಎಲ್ಲ ಬೆಂದಿರೋದೆಲ್ಲ ಮಿಕ್ಸರಿಗೆ ಹಾಕ್ಕೊಂಡು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರುವ. ನೀರು ಸ್ವಲ್ಪ ಜಾ ಜಾಸ್ತಿ ಇದ್ದರೆ ಸೈಡಲ್ಲಿ ಇಟ್ಕೊಳ್ಳಿ, ಎಲ್ಲ ಹಾಕೋಬೇಕಂತ ಇಲ್ಲ ಮಿಕ್ಸಿಗೆ. ನುಗ್ಗೆಕಾಯಿ ಮತ್ತು ಹುಣಸೆ ಹಣ್ಣು, ಟೊಮೆಟೊ ಅದೆಲ್ಲ ಹಾಕ್ಕೊಳ್ಳಿ. ಒಂದು ನೋಡಿ ಈಗ ಈ ಥರ ಪ್ಯೂರಿ ಆಗುತ್ತೆ. ಪ್ಯೂರಿ ಆಗಿರೋದನ್ನು ಸ್ವಲ್ಪ ಸೋಸ್ಕೋಬೇಕು, ಯಾಕಂದರೆ ಸ್ವಲ್ಪ ಯಾಕಂದರೆ ಸ್ವಲ್ಪ ಎಳೆ ಎಳೆ ಥರ ಇರುತ್ತಲ್ಲ ಅದಕ್ಕೆ. ನೋಡಿ ಅದೆಲ್ಲ ಸೋಸ್ಕೊಂಡ ನಂತರ ಈ ಥರ ಆಯಿತು. ಸೊ ಇವಾಗ ಪುನಃ ಕುಕ್ಕರ್ ಇಟ್ಕೊಂಡಿದ್ದೇನೆ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಇವಾಗ ಸ್ವಲ್ಪ ಸಣ್ಣ ಒಗ್ಗರಣೆ ಕೊಡುವ ಸಾಸಿವೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸಾಸಿವೆ ಚಟಪಟ ಚಟಪಟ ಅಂತ ಹೇಳ್ತಿರುವಾಗಲೇ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ಜೀರಿಗೆ ಆದ ನಂತರ ಒಂದು ಎರಡು ಮೆಣಸು, ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ಒಗ್ಗರಣೆಗೆ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತ ಕರಿಬೇವಿನ ಸೊಪ್ಪು, ಆಮೇಲೆ ಇಂಗು ಮೇಯ್ನ್ ಇಂಗ್ರೀಡಿಯೆಂಟ್. ಇದನ್ನು ಮಿಕ್ಸ್ ಮಾಡ್ಕೋಬೇಡಿ, ಇದನ್ನು ಹಾಕ್ಕೊಳ್ಳಿ ಯಾವಾಗಲೂ. ಒಗ್ಗರಣೆಗೆ ಇಂಗು ಯಾವಾಗಲೂ ಹಾಕ್ಕೊಳ್ಳೇಬೇಕು. ಸೊ ಇಷ್ಟಾದಮೇಲೆ ನಾನು ಇಲ್ಲಿ ನೋಡಿ ಇಂಗನ್ನು ಹಾಕ್ಕೊಳ್ತಾ ಇದ್ದೇನೆ.
ಒಳ್ಳೆ ಫ್ಲೇವರ್ ಕೊಡುತ್ತೆ ಇಂಗನ್ನು ಒಗ್ಗರಣೆ ಹಾಕ್ಕೊಂಡ್ರೆ. ಸೊ ಹಿಂಗೆ ಹಾಕಿದ ನಂತರ ಸೊ ನಾನಿಲ್ಲಿ ಏನು ಮಿಕ್ಸ್ ಮಾ ರಸಮ್ ಪೌಡರ್ಗೆ ಮಿಕ್ಸರ್ ಅಂತ ತಗೊಂಡಿದ್ದೇನಲ್ವ, ಅದನ್ನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ನಾನು ಹಾಕ್ಕೊಂಡಿದ್ದೇನೆ. ಕರಿಮೆಣಸು ಮತ್ತು ಜೀರಿಗೆ ನೋಡಿ, ಇದು ಮಿಕ್ಸ್ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು ಸ್ವಲ್ಪ. ಅದರ ನಂತರ ನಾವೇನು ಪ್ಯೂರಿ ಮಾಡ್ಕೊಂಡಿರ್ತೇವೆ ಇದರದ್ದು ಏನು ನುಗ್ಗೆಕಾಯಿ ಮತ್ತು ಟೊಮೆಟೊ ಹುಣಸೆಹಣ್ಣು ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರ ನಂತರ ಬೇಕಾದರೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ನಮಗೆ ಅಂದರೆ ರಸಮ್ ಸ್ವಲ್ಪ ದಪ್ಪ ದಪ್ಪ ಬೇಡ, ಸ್ವಲ್ಪ ತೆಳುವಾಗಿ ಇರಬೇಕು ರಸಮ್, ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡೆ ಇನ್ನು ಸ್ವಲ್ಪ ಸಹ. ಇದು ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಏನು ಸ್ಮೆಲ್ ಅಂತೀರ, ಮನೆಯೆಲ್ಲ ಘಮ ಘಮ ಅಂತ ಇತ್ತು ಆಯಿತಾ. ಸೊ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸು. ಬೇಕಾದರೆ ನೀವು ಒಂದು ಸಲ ಟ್ರೈ ಮಾಡಿ ಆಮೇಲೆ ನನಗೆ ಹೇಳಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸೊ ನಮ್ಮದು ನುಗ್ಗೆಕಾಯಿ ರಸಂ ರೆಡಿ.